ಹ್ಞೂ ಸರ್.
ಅವನದು ಆಮೇಲೆ ಇನ್ನೊಬ್ಬಂದು ಅವನದು ಇನ್ನೂರು, ಸಣ್ಣಕ್ಳಂದು ಮುನ್ನೂರು, ನಿಂದೊಂದು ನಾನ್ನೂರು ರೂಪಾಯಿ ಬರ್ಬೇಕು ನಂಗೀಗ.
ಹಾಂ ಹಾಂ ಇನ್ನೂರು. ಸರ್ ಟೋಟಲ್ ಆರುನೂರು ಐತೆ ಸರ್.
ನಾನ್ನೂರು ಯಾವುದು? ನೀನು ನೆನ್ನೆದು ನೀನು ಕೊಟ್ಟಿಲ್ಲ.
ಇವತ್ತು ನಾನು ಸೌತೆಕಾಯಿ ವ್ಯಾಪಾರ ಮಾಡಿಲ್ಲ, ಐಟಮ್ ನನಗೆ ಸಿಕ್ಕಿಲ್ಲ. ಇವತ್ತು ಚೈನ್ ಮಾತ್ರ, ಇವತ್ತಿನ ಸಂಜೆ ಕೊಡ್ತೀನಿ.
ನೆನ್ನೆದೇನದು
ನಿನ್ನೆದು ನಿನ್ನೆದು ಇವತ್ತು ಸೇರಿಸ್ಬಿಡಿ ಇದಕ್ಕೆ.
ನೀನು ಕೊಡಿಲ್ಲ.
ಟೋಟಲು ಎಕ್ಬಾಲಿಂದ ಇನ್ನೂರು,
ಇನ್ನೂರು, ಅವನದು ಇನ್ನೂರು, ನಾಲ್ನೂರು, ಇನ್ನೂರು, ನಾಲ್ನೂರು, ಇನ್ನೊಬ್ಬಂದು ಅವನದು ಐನೂರು.
ಅವಂದು ಇನ್ನೂರು, ನಾಲ್ಕು, ಅವಂದು ಅವಂದು ನೂರು, ನನ್ನ ನೂರು ನಿನ್ನೆದು.
ತಡೆಯ, ಈಗ ಎಕ್ಬಾಲ್ದು ಇನ್ನೂರೇನಪ್ಪ, ಇನ್ನೊಬ್ಬಂದು ಇನ್ನೂರೇನಪ್ಪ, ನಾಲ್ನೂರು ಆಯಿತು.
ಹೌದು ಸರ್, ಹೌದು ಸರ್. ಹ್ಞೂ
ಇನ್ನೊಬ್ಬ ಅವನಲ್ಲ ಸಣ್ಣಕ್ಲ, ಅವನ್ದು ಐನೂರು.
ಅವ್ನು ನೂರು, ಹಾಂ ನಂದು ಇವತ್ತು ನೂರು
ನಿಂದು ನೆನ್ನೆದು ನಿಂದು ನೆನ್ನೆದು ನೂರು, ಐನೂರು, ಹಾಂ ನಾಲ್ಕು ಐನೂರು.
ನೂರು ಆರುನೂರು ಆರುನೂರು ಐತೆ
ತಡೆಯಪ್ಪ, ಎರಡು ನಾಲ್ಕು ನೆನ್ನೆ ಅವ ತಡಿ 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 ಒಂದು ನಿಮಿಷ.
ಸರ್. ನಾನು ಇವತ್ತಿನ ಕೊಡಬೇಕಿನ್ನು.
ಅವಂದು ಎಕ್ಬಾಲ್ದು ಇನ್ನೂರು, ಅವಂದು ಇನ್ನೂರು, ನಾಲ್ನೂರು. ಈಗ ಅವ್ನು ಬಂದಿರೋದು ನೂರು, ಐನೂರು. ನೆನ್ನೆದು ನಿಂದು ಐನೂರು, ನೆನ್ನೆದು ನೂರು, ನಿಂದು ಐನೂರು, ಆರುನೂರು.
ಐನೂರು ಆರುನೂರು ಆರುನೂರು ಕರೆಕ್ಟಾಗೈತೆ ಈಗ.
ಹಾಂ, ಇವತ್ತಿನ ನಿಂದು ಹಾಂ ಎಲ್ಲಾರ್ದು ಕೊಡು, ನಮ್ಮನ್ನು ನೀನು ಮಾತ್ರ ಮಿಂಡ್ರು ಆಟ ಆಡು.
ಇವತ್ತಿನ ನಾನು ಕೊಡಬೇಕು, ಇನ್ನೂ ವ್ಯಾಪಾರ ಮಾಡ್ತೀನಿ. ಇಲ್ಲ ಸರ್, ಕೊಡ್ತೀನಿ ಸರ್ ಆಮೇಲೆ ಒಂದು ಹಾಫ್ ಆನ್ ಅವರ್, ಒಂದು ಗಂಟೆ ಟೈಮ್ ಅವರಲ್ಲಿ ನಿಮ್ಮದು ಇದು ತಲುಪಿಸಿ ಇದು ಮಾಡಿ.
ನಿಂಗೆ ಎಷ್ಟು ದುಡಿದ್ರು ನನ್ನ ಮಗ ನಿಂದು.
ಇಲ್ಲ ತೊಗೊಳ್ಳಿ ಸರ್.
ವೀಕ್ಷಕರೇ, ಕೇಳಿದ್ರ ಈ ಹಲ್ಕಟ್ ಗಿರಾಕಿ ಮಾತು? ಇವನ ಹೆಸರು ಶಿವಕುಮಾರ, ಆದರೆ ಮಾಡೋದು ಮಾತ್ರ ಬಡಪಾಯಿಗಳ ಬಳಿ ದಲ್ಲಾಳಿ ವ್ಯಾಪಾರ. ಈ ಶಿವಕುಮಾರ ಇದಾನಲ್ಲ, ಇವನು ತುಮಕೂರು ನಗರ K S R T C bus ನಿಲ್ದಾಣದ ನಿಲ್ದಾಣಾಧಿಕಾರಿ. ಇವನು ಸರಿಯಾಗಿ ಕೆಲಸ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಎಚ್ಚರ ವಹಿಸುವಂತ ಸರ್ಕಾರ ಸಂಬಳ ಕೊಟ್ಟು ನಿಲ್ದಾಣಾಧಿಕಾರಿ ಮಾಡಿದರೆ, ಇವನು ಮಾಡ್ತಾ ಇದ್ದ ಕಸುಬಿನ ಜೊತೆ ಅಡ್ ಕಸುಬು ಬೇರೆ ಮಾಡ್ತಾ ಇದ್ದ ಅನ್ನೋದಕ್ಕೆ ಸಾರ್ವಜನಿಕ ವಲಯದಲ್ಲಿ ವಿಡಿಯೋ ಒಂದು ಹರಿದಾಡ್ತಿರುವ ದೃಶ್ಯನೇ ಸಾಕ್ಷಿ. ಈ ಮನುಷ್ಯ ಅನ್ನ ತಿನ್ನುವ ಬದಲು ಲಂಚ ಅನ್ನೋ ಹೇಸಿಗೆ ತಿನ್ನುವ ವಿಚಾರ ಇದೀಗ ಬಹಿರಂಗಗೊಂಡಿದೆ. ಬಸ್ ನಿಲ್ದಾಣದಲ್ಲಿ ಸೌತೆಕಾಯಿ, ಕೀ ಬಂಚು ಸೇರಿದಂತೆ ಸಣ್ಣ ಪುಟ್ಟ ವ್ಯಾಪಾರ ಮಾಡಿಕೊಂಡು ಹೊಟ್ಟೆ ತುಂಬಿಸಿಕೊಳ್ಳುವ ಹುಡುಗರ ಬಳಿ ಇವನು ಪ್ರತಿದಿನ ಕಲೆಕ್ಷನ್ ಮಾಡ್ಕೊಳ್ತಾ ಇದ್ನಂತೆ. ಈ ಕಲೆಕ್ಷನ್ ಬಗ್ಗೆ ಹುಡುಗನೊಬ್ಬನ ಬಳಿ ಮಾತನಾಡುವ ವಿಡಿಯೋ ಇವನ ಕಳ್ಳಾಟಕ್ಕೆ ಸಾಕ್ಷಿಯಾಗಿದೆ.
ಹಾಂ ಇನ್ನೂರು.
ಮುನ್ನೂರು, ನಿಂದೊಂದು ನಾನ್ನೂರು ರೂಪಾಯಿ ಬರ್ಬೇಕು ನಂಗೀಗ.
ಸರ್ ಟೋಟಲ್ ಆರುನೂರು ಐತೆ ಸರ್.
ನಾನ್ನೂರು ಯಾವುದು? ನೀನು ನೆನ್ನೆದು ನೀನು ಕೊಟ್ಟಿಲ್ಲ.
ಇವತ್ತು ನಾನು ಸೌತೆಕಾಯಿ ವ್ಯಾಪಾರ ಮಾಡಿಲ್ಲ, ಐಟಮ್ ನನಗೆ ಸಿಕ್ಕಿಲ್ಲ. ಇವತ್ತು ಚೈನ್ ಮಾತ್ರ, ಇವತ್ತಿನ ಸಂಜೆ ಕೊಡ್ತೀನಿ.
ನೆನ್ನೆದೇನದು
ನಿನ್ನೆದು ನಿನ್ನೆದು ಇವತ್ತು ಸೇರಿಸ್ಬಿಡಿ ಇದಕ್ಕೆ.
ನೀನು ಕೊಡಿಲ್ಲ.
ಟೋಟಲು ಎಕ್ಬಾಲಿಂದ ಇನ್ನೂರು,
ಇನ್ನೂರು, ಅವನದು ಇನ್ನೂರು, ನಾಲ್ನೂರು, ಇನ್ನೂರು, ನಾಲ್ನೂರು, ಇನ್ನೊಬ್ಬಂದು ಅವನದು ಐನೂರು.
ಅವಂದು ಇನ್ನೂರು, ನಾಲ್ಕು, ಅವಂದು ಅವಂದು ನೂರು, ನನ್ನ ನೂರು ನಿನ್ನೆದು.
ತಡೆಯ, ಈಗ ಎಕ್ಬಾಲ್ದು ಇನ್ನೂರೇನಪ್ಪ, ಇನ್ನೊಬ್ಬಂದು ಇನ್ನೂರೇನಪ್ಪ, ನಾಲ್ನೂರು ಆಯಿತು.
ಹೌದು ಸರ್, ಹೌದು ಸರ್. ಹ್ಞೂ
ಇನ್ನೊಬ್ಬ ಅವನಲ್ಲ ಸಣ್ಣಕ್ಲ, ಅವನ್ದು ಐನೂರು.
ಅವ್ನು ನೂರು, ಹಾಂ ನಂದು ಇವತ್ತು ನೂರು
ನಿಂದು ನೆನ್ನೆದು ನಿಂದು ನೆನ್ನೆದು ನೂರು, ಐನೂರು, ಹಾಂ ನಾಲ್ಕು ಐನೂರು.
ನೂರು ಆರುನೂರು ಆರುನೂರು ಐತೆ
ತಡೆಯಪ್ಪ, ಎರಡು ನಾಲ್ಕು ನೆನ್ನೆ ಅವ ತಡಿ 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 ಒಂದು ನಿಮಿಷ.
ಸರ್. ನಾನು ಇವತ್ತಿನ ಕೊಡಬೇಕಿನ್ನು.
ಅವಂದು ಎಕ್ಬಾಲ್ದು ಇನ್ನೂರು, ಅವಂದು ಇನ್ನೂರು, ನಾಲ್ನೂರು. ಈಗ ಅವ್ನು ಬಂದಿರೋದು ನೂರು, ಐನೂರು. ನೆನ್ನೆದು ನಿಂದು ಐನೂರು, ನೆನ್ನೆದು ನೂರು, ನಿಂದು ಐನೂರು, ಆರುನೂರು.
ಐನೂರು, ಆರುನೂರು, ಆರುನೂರು ಕರೆಕ್ಟಾಗೈತೆ ಈಗ.
ಹಾಂ, ಇವತ್ತಿನ ನಿಂದು ಹಾಂ ಎಲ್ಲಾರ್ದು ಕೊಡು, ನಮ್ಮನ್ನು ನೀನು ಮಾತ್ರ ಮುಂಡು ಆಟ ಆಡು.
ಇವತ್ತಿನ ನಾನು ಕೊಡಬೇಕು, ಇನ್ನೂ ವ್ಯಾಪಾರ ಮಾಡ್ತೀನಿ. ಇಲ್ಲ ಸರ್, ಕೊಡ್ತೀನಿ ಸರ್ ಆಮೇಲೆ ಒಂದು ಹಾಫ್ ಆನ್ ಅವರ್, ಒಂದು ಗಂಟೆ ಟೈಮ್ ಅವರಲ್ಲಿ ನಿಮ್ಮದು ಇದು ತಪ್ಪಿಸಿ ಇದು ಮಾಡಿ.
ನಿಂಗೆ ಎಷ್ಟು ದುಡಿದ್ರು ನನ್ನ ಮಗ ನಿಂದು.
ಇಲ್ಲ.
ಅದರಲ್ಲೂ ಕೈಯಲ್ಲಿ ಸಿಗರೇಟ್ ಹಿಡಿದು ಎಣ್ಣೆ ಪೋಣಿಸ್ಕೊಂಡವಂತರ ತನ್ನ ಡೈಲಿ ಕಲೆಕ್ಷನ್ನನ್ನೇ ತಿರುಗಾ ಮುರುಗಾ ಲೆಕ್ಕ ಹಾಕಿ ಸಾಲ ಕೊಟ್ಟವನ ಹಾಗೆ ಹುಡುಗನ ಬಳಿ ಬಾಯಿ ಬಿಡಿಸ್ಕೊಳ್ತಾ ಇರೋದು ನೋಡಿದ್ರೆ ಇವರೆಲ್ಲ ಅದ್ಯಾವ ರೋಗ ಬಂದು ಸಾಯ್ತಾರೋ ಏನೋ. ಬಡಪಾಯಿಗಳು ನಿಮಗೆ ಕಲೆಕ್ಷನ್ ಕೊಟ್ರೆ ನೀವು ಯಾವ ಜಾಗದಲ್ಲಿ ಬೇಕಾದರೂ ವ್ಯವಹಾರ ಮಾಡಿಕೊಳ್ಳೋಕೆ ಅವಕಾಶ ಮಾಡಿಕೊಡ್ತೀರಾ ಐನಾಥಿಗಳ. ಯಾವಾಗ ಈ ವಿಡಿಯೋ ವೈರಲ್ ಆಯಿತೋ ಮಾನ ಉಳಿಸಿಕೊಳ್ಳಲು ಈತನನ್ನ ಅಮಾನತು ಮಾಡಲಾಗಿದೆ. ಇಂತಹ ಕೆಟ್ಟ ಹುಳುಗಳು ಅದೆಷ್ಟಿದೆಯೋ ಏನೋ, ಜನಾನೇ ಹಿಡಿದು ಇಂಥವರಿಗೆ ಕಡಿವಾಣ ಹಾಕುವ ಕೆಲಸ ಮಾಡಬೇಕಿದೆ. Bureau report, Belagere news.